ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಒಂದ್ ಕಡೆ veerashaiva lingayat, ಇನ್ನೊಂದ್ ಕಡೆ ಕುರುಬ ಸಮಾಜ. ಒಂದೇ ದಿನ ಎರಡು ದೊಡ್ಡ ಹೋರಾಟ. ಸಿಎಂ ಬಿಎಸ್ವೈಗೆ ಸಂಡೇ ಬಿಸಿ. ಇದು ಸಿಎಂಗೆ ಸಂಡೇ ಶಾಕ್ ಆಗ್ತಿರುವಂತಹ ಸ್ಟೋರಿ. ಇವತ್ತು ಭಾನುವಾರ ರಾಜ್ಯದಲ್ಲಿ ಎರಡು ಬೃಹತ್ ಹೋರಾಟ ನಡೆಯೋದಕ್ಕೆ ಸಿದ್ಧತೆಗಳಾಗಿದೆ. ಒಂದ್ ಕಡೆ ಕುರುಬ ಸಮಾಜದ ಬೃಹತ್ ಹೋರಾಟ ನಡೆದ್ರೆ, ಇನ್ನೊಂದ್ ಕಡೆ ವೀರಶೈವ ಲಿಂಗಾಯತರ ಹೋರಾಟ ನಡೆಯುತ್ತೆ. ಕುರುಬ ಸಮುದಾಯದಿಂದ ಬೃಹತ್ ಸಮಾವೇಶ ಇವತ್ತು ನಡೆಯುತ್ತೆ. ಇವರ ಆಗ್ರಹ ಏನು ಅಂದ್ರೆ, ಕುರುಬರನ್ನ STಗೆ ಸೇರಿಸಬೇಕು ಅಂತ ಸರ್ಕಾರಕ್ಕೆ ಆಗ್ರಹ ಮಾಡೋಕೆ Bagalkot ಯಲ್ಲಿ ಇವತ್ತು ಅತಿ ದೊಡ್ಡ ಸಮಾವೇಶ ನಡೆಸೋದಕ್ಕೆ ಎಲ್ಲಾ ತಯಾರಿಗಳು ಆಗಿದೆ. ಬೆಳಗಾವಿ ವಿಭಾಗ ಮಟ್ಟದಲ್ಲಿ ST ಹೋರಾಟದ ಸಮಾವೇಶ ನಡೆಯುತ್ತೆ. navanagar ದ kalidas college ಮೈದಾನದಲ್ಲಿ ಸಮಾವೇಶ ಇರೋದು. ಇನ್ನು ಕುರುಬ ಸಮಾಜದ ಸಚಿವರು, ಶಾಸಕರು, ಇನ್ನು ಒಂದಿಷ್ಟು ಸ್ವಾಮೀಜಿಗಳು ಕೂಡ ಇದರಲ್ಲಿ ಪಾಲ್ಗೊಳ್ತಾರೆ. ಪ್ರಮುಖವಾಗಿ ಇಲ್ಲಿ ks Eshwarappa, Byrathi Basavaraj ಪಾಲ್ಗೊಳ್ತಾರೆ. H Vishwanath, R Shankar, MTB Nagaraj ಕೂಡ ಪಾಲ್ಗೊಳ್ತಾರೆ. ಸುಮಾರು 1 ಲಕ್ಷ ಮಂದಿ ಭಾಗವಹಿಸುವಂತ ನಿರೀಕ್ಷೆ ಇದೆ. ಸೊ ಇವರ ಆಗ್ರಹ ಏನು, ಮೀಸಲಾತಿ ನಮಗೆ ಬೇಕು ಅಂತ ಹೇಳ್ಬಿಟ್ಟು ಇವರು ಆಗ್ರಹ ಮಾಡ್ತಿರೋದು ಕುರುಬ ಸಮಾಜದ ಮುಖಂಡರು. ks Eshwarappa ಅವರು ಈ ಹಿಂದೆನೂ ಕೂಡ ಸಾಕಷ್ಟು ಬಾರಿ ಓಪನ್ ಆಗಿ ಈ ಬಗ್ಗೆ ಹೇಳ್ಕೊಂಡಿದ್ದಾರೆ. ಸೊ ಇವತ್ತು ಒಂದು ಬೃಹತ್ ಸಮಾವೇಶ ನಡೆಸೋ ಮುಖಾಂತರ ಸಿಎಂ ಮೇಲೆ, ಸರ್ಕಾರದ ಮೇಲೆ ಒತ್ತಡವನ್ನ ಹಾಕಬೇಕು ಅಂತಾನೆ ಹೇಳಿ ಪಕ್ಷಾತೀತವಾಗಿ ನಾಯಕರು ಇವತ್ತಿನ ಒಂದು ಬೃಹತ್ ಸಮಾವೇಶಕ್ಕೆ ಸಿದ್ಧತೆಯನ್ನು ನಡೆಸಿದ್ದಾರೆ. ಇವರೆಲ್ಲ ಪಾಲ್ಗೊಳ್ತಾರೆ. ಸುಮಾರು 1 ಲಕ್ಷ ಮಂದಿ ಇವತ್ತು ಸೇರುವಂತ ನಿರೀಕ್ಷೆ ಇದೆ. ಸೊ ಇವತ್ತು ಕುರುಬ ಸಮಾಜದ ಹೋರಾಟ, ಕುರುಬರನ್ನ ಎಸ್ಟಿಗೆ ಸೇರಿಸಬೇಕು ಅನ್ನೋ ಆಗ್ರಹವನ್ನ ಮುಂದಿಟ್ಕೊಂಡು ಬೃಹತ್ ಸಮಾವೇಶವನ್ನ ಮಾಡಿ ಸಿಎಂ ಮೇಲೆ ಒತ್ತಡ ಹಾಕೋದು, ಜೊತೆಗೆ ಸರ್ಕಾರದ ಮೇಲೆ ಒತ್ತಡವನ್ನ ಹಾಕೋದಕ್ಕೆ ಈ ತಯಾರಿಗಳ ಆಗಿದೆ. ಈಗ ಸರ್ಕಾರದೇ ಭಾಗವಾಗಿರುವಂತಹ ಸಚಿವ ks Eshwarappa ಸೇರಿದಂತೆ ಬೈರತಿ ಬಸವರಾಜ್ ಇರ್ಬೋದು, ಮತ್ತೆ ಬೇರೆ ಬೇರೆ ನಾಯಕರು ಇವತ್ತಿನ ಸಮಾವೇಶದಲ್ಲಿ ಪಾಲ್ಗೊಳ್ತಾರೆ. ಮತ್ತೆ ಕುರುಬ ಸಮಾಜದ ಒಂದಿಷ್ಟು ಸ್ವಾಮೀಜಿಗಳು ಕೂಡ ಇವತ್ತಿನ ಸಮಾವೇಶದಲ್ಲಿ ಪಾಲ್ಗೊಳ್ತಾರೆ.
ಕುರುಬ ಸಮಾಜದ ಬೆಳಗಾವಿ ವಿಭಾಗ ಮಟ್ಟದ ST ಹೋರಾಟದ ಸಮಾವೇಶವನ್ನು ಇವತ್ತು ಅದರ ನಿಮಿತ್ತವಾಗಿ ಈಗಾಗಲೇ ನಮ್ಮ 5 ಜಿಲ್ಲೆಗಳಿಂದ ಬೆಳಗಾವಿ, ಬಿಜಾಪುರ್, ಗದಗ್, ಧಾರವಾಡ, bagalkot 5 ಜಿಲ್ಲೆಗಳಿಂದ 1 ಲಕ್ಷ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದರ ಜೊತೆಗೆ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ನಮ್ಮ ಕಾಗಿನೆಲೆ ಜಗದ್ಗುರುಗಳು ಮತ್ತು ನಾಗು ವಿಭಾಗದ ನಮ್ಮ ಪೀಠಾಧೀಶರು ಕೂಡ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಮತ್ತು ನಮ್ಮ ರಾಜ್ಯದ ನಮ್ಮ ಸಮಾಜದ ನಾಯಕರಾಗಿರ್ತಕ್ಕಂಥ ಮಂತ್ರಿಗಳಾಗಿರ್ತಕ್ಕಂಥ ks eshwarappa ನವರು, ಕೆ ಮುಕಡಪ್ಪನವರು ಮತ್ತು ಎಚ್ ವಿಶ್ವನಾಥ್ ಅವರು, ಎಚ್ ಎಂ ರೇವಣ್ಣ ಅವರು, ಹಲವಾರು ಸಮಾಜದಿಂದ ನಾಯಕರಾಗಿರ್ತಕ್ಕಂಥ ಶಾಸಕರು, ಮಾಜಿ ಶಾಸಕರು, ಮಂತ್ರಿಗಳು ಕೂಡ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಕುರುಬರಿಗಾಗಿ ST ಮೀಸಲಾತಿಯನ್ನು ಕೊಡಬೇಕಂತಕ್ಕಂಥ ಹಕ್ಕು ಒತ್ತಾಯವನ್ನು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಇವತ್ತು ಒತ್ತಾಯ ಈ ಒಂದು ಸಮಾವೇಶದ ಮುಖಾಂತರ ಇವತ್ತು ಒತ್ತಾಯ ಮಾಡ್ತಕ್ಕಂಥ ಈ ಕಾರ್ಯಕ್ರಮ ಇರೋದ್ರಿಂದ ಬಹಳ ಯಶಸ್ವಿಯಾಗಿ ಈ ಕಾರ್ಯಕ್ರಮ.
ರಾಜ್ಯದ ಬೆಳಗಾವಿ ವಿಭಾಗ ಮಟ್ಟದ ಸಮಾವೇಶ ಆಗಿರೋದ್ರಿಂದ ಇದು ಕೇವಲ 5 ಜಿಲ್ಲೆಯ ಜನ ಮಾತ್ರ ಇಲ್ಲಿಗೆ ನಾಳೆ ಬರೋರಿದ್ದಾರೆ. ನಮ್ಮ ರಾಜ್ಯದ ಜಗದ್ಗುರುಗಳಾದಂಥ ನಿರಂಜನಾನಂದಪುರಿ ಇರ್ಬೋದು, ಈಶ್ವರಾನಂದಪುರಿ ಇರ್ಬೋದು, ಅದು ಶಿವಾನಂದಪುರಿ ಇರ್ಬೋದು, ಸಿದ್ದರಾಮಾನಂದಪುರಿ ಅವರು 4 ಗುರುಗಳು ಈ ವೇದಿಕೆಯಲ್ಲಿ ಇರ್ತಾರೆ. ಮಾನ್ಯ ಮಂತ್ರಿಗಳಾದಂಥ ks eshwarappa ನವರು, ಹಾಗೆ ಬೈರತಿ ಬಸವರಾಜ್ ಅವರು, ಎಚ್.ಎಂ. ರೇವಣ್ಣನವರು, ವಿಶ್ವನಾಥ್ರವರು, ಬಂಡಪ್ಪ ಕಾಶೆಂಪುರವರು, ಸಮಾಜದ ಎಲ್ಲ ಶಾಸಕರು ಕಾರ್ಯಕ್ರಮಕ್ಕೆ ಬರ್ತಾರೆ.